Hi hello good morning, welcome back to my channel Shylu vlogs. So ಇವತ್ತಿನ ವ್ಲಾಗ್ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ರೆಡಿ ಆಗಿಬಿಟ್ಟು ಸಿಟಿಗೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂತಂದರೆ ನಮ್ಮ ಮನೆ ಪ್ರೆಸ್ಟೀಜ್ ಕಂಪನಿದು ಏನು ಮಿಕ್ಸರ್ ತಂದಿದ್ವಲ್ಲ, ಅದು ಫೈನಲಿ ಹೋಗ್ಬಿಟ್ಟಿದೆ. ಸೊ ಹೊಸ ಮಿಕ್ಸಿ ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ ಕ್ಯಾಂಟೀನ್ಗೆ. ನೋಡಬೇಕು, ಇಲ್ಲೇ ಎನ್ ಸಿ ಸಿ ಕ್ಯಾಂಟೀನಲ್ಲಿ ಸಿಗುತ್ತೆ ಅಂತ ಹೇಳಿದ್ದಾರೆ ಸುನೀಲು. ಹೋಗಿ ಫಸ್ಟು ನೋಡ್ತೀನಿ ಮಿಕ್ಸಿ ಇಲ್ಲ ಇದೆಯಾ ಇಲ್ಲ ಅದನ್ನೇ ತೊಗೊಳ್ಳೋದಾ ಇಲ್ಲ ಹೊರಗಡೆ ತೊಗೊಳ್ಳೋದಾ ಅಂತ.
ಬುಜ್ಜಿ
ಸೊ ಬನ್ನಿ ಇವಾಗ ಹೋಗೋಣ. ಮಮ್ಮಿ, ನಾನು, ಬುಜ್ಜಿ ಮೂರು ಜನನು ಹೋಗೋಣ.
ಎಸ್ ಹೋಗೋಣ.
ಕೀನೆ ತೊಗೊಂಡು ಬಂದಿಲ್ಲ.
ಏನು
ಸೊ ತೊಗೊಂಡು ಬಂದಿದ್ದಾಯ್ತು. ಹಿಂಗೋಗಿ ಹಂಗೆ ಬಂದ್ಬಿಟ್ವಿ. ಕ್ಯಾಂಟೀನ್ ಅಲ್ವಾ, ಸೊ ಸಿಕ್ಕಾಪಟ್ಟೆ ರಶ್ ಇದ್ರು. ಮತ್ತು ಕ್ಯಾಂಟೀನ್ನ ನಾನು ಅಷ್ಟಾಗಿ ತೋರಿಸಲ್ಲ ಯಾವಾಗ್ಲೂ.
ಈ ಚಿನ್ನಿ
ಇಲ್ಲೇ ಸಿಕ್ತು, ಇಲ್ಲ ಅಂದಿದ್ರೆ ದೂರ ಕ್ಯಾಂಟೀನ್ಗೆ ಹೋಗ್ಬೇಕಿತ್ತು ನಾವು, ಏರ್ಫೋರ್ಸ್ ಕ್ಯಾಂಟೀನ್ಗೆ. ಇಲ್ಲಿಂದ ನಮ್ಮ ಮನೆಯಿಂದ
ಮತ್ತೆ ಇವತ್ತು ಮೂರು ಗಂಟೆ ವಾಪಸ್ ಮನೆಗೆ ಬರ್ತಿರ್ಲಿಲ್ಲ.
ಹ್ಞೂ ಒಂದು ಎರಡು ಕ್ಯೂ ನಿಂತಿದ್ರು, ಎರಡು ಲೈನ್ ಕ್ಯೂವು.
ಹೌದು,
ನಮ್ಮ ಮಮ್ಮಿ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡಿದ್ರು, ಒಬ್ರು ನಟಿ ಬೇಟಿ ಅನ್ಸಿದ್ರು ಯಾರೋ.
ಅಂದ್ರೆ ಏನಕ್ಕೆ ಅಂದ್ರೆ ಅವ್ರೆಲ್ಲ ಗ್ರಾಸರಿ ತಗೊಂಡಿರೋದಲ್ವಾ.
ಅವ್ರದ್ದೆಲ್ಲ ಗ್ರಾಸರೀಸು, ನಮ್ಮದು ಸಾಮಾನಲ್ವಾ.
ಹ್ಮ್ ಹಂಗಾಗಿ ಅವ್ರದ್ದು ಒಬ್ಬೊಬ್ರದ್ದೇ ಆಗುತ್ತೆ, ಹಾಫ್ ಅನ್ ಅವರ್ಗೂ ಜಾಸ್ತಿ.
ಸೊ
ನಮ್ದು ಏನಿಲ್ಲ, ಇದು ಮೂರೇ ಅಲ್ವಾ, ಹಾಗಾಗಿ ಬಿಲ್ ಬೇಗ ಆಗುತ್ತೆ.
ಒಂದು ಅಂತ ಹೋದ್ವಿ, ಮೂರು ಬಂತು.
ಹೌದು, ನನ್ನ ಮಗಳು ಇದು ತಗೊಂಡು ಪುಟ ಇದು ಚೆನ್ನಾಗಿದೆ ತಗೋ ಅಂದೆ, ಅವಳು ಪುಟ ಇದು ಚೆನ್ನಾಗಿದೆ ತಗೋ ಅಂದೆ.
ಹಾಂ,
ಇವಾಗ ಇದರಿಂದ ಯಾವ ಥರ ಇದೆ, ಕಂಪನಿ ಕ್ವಾಲಿಟಿ ಹೇಗಿದೆ ಅಂತ ತೋರಿಸ್ತಾಳೆ ಶೈಲಿ ಮೇಡಮ್.
ತೋರಿಸ್ತೀನಿ.
ಪ್ರೈಸ್ ಹೇಳಿದ್ರದು ಹ್ಞೂ ಪುಟ ಅದು ಒಂದು ಇದು ತಗೋ, ಚಾಕ್ ತಗೊಂಡು ಬಾ.
ಓಕೆ, ಹ್ಞೂ ತಗೊಂಡು ಬಿಲ್ ತಗೊಬಿಡ್ತೀನಿ ಫಸ್ಟ್.
ಹ್ಞೂ
ಓಕೆ, ಇವಾಗ ಹೇಳ್ತೀನಿ, ಫಸ್ಟು ತೋರಿಸ್ತಾನೆ ಹೇಳ್ತೀನಿ.
ಅದನ್ನು ಬಿಚ್ಚಲಿಕ್ಕೆ ಚಾಕ್ ತಗೋ. ಹಾಂ, ಅಲ್ಲಿದೆ ಪ್ಯಾಕೆಟ್.
ಫಸ್ಟು ಇದನ್ನ ಯಾವ್ದು ಗೊತ್ತಾ ನಾವು ತಗೊಂಡಿದ್ದು, ಪ್ಯಾನಾಸೋನಿಕ್ದು super mixer grinder, white colour. ಇದು ಹೀಗೆ ಬರುತ್ತೆ ನೋಡಿ,
ಆ ಬಿಸುತ್ತೆ ಈಗ.
ನಮ್ಮ ಬುಜ್ಜಿನೇ ಬಿಚ್ಚಿಬಿಟ್ಟ.
ವೈಟ್ ಕಲರ್ ಕಾಣಿಸ್ತಾ ಇದೆ, ನಾನು ನೋಡ್ತೀನಿ. ಹ್ಞೂ ಕಾಣಿಸ್ತೀನಿ. ಸೊ ಇದು ವೈಟ್ ಕಲರು. ಇದರ ಆ್ಯಕ್ಚುಯಲ್ ಪ್ರೈಸ್ ಬಂದ್ಬಿಟ್ಟು nine thousand nine ninety five rupees ಇದೆ. ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಿ ರಿಯಲ್ ನಾವು ಹೊರಗಡೆ ತಗೋತೀವಿ ಅಂತ ಅಂದರೆ.
ಐದು ರೂಪಾಯಿ ಕಡಿಮೆ ಹತ್ತು ಸಾವಿರ.
ಹೌದು. ಸೊ ಇದನ್ನು ಓಪನ್ ಮಾಡೋಣ. ಓಪನ್ ಮಾಡಿ ಇಲ್ಲಿ ಎಷ್ಟು ಡಿಸ್ಕೌಂಟ್ ಆಗಿದೆ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ.
ಅಲ್ಲ, ತೋರಿಸೋದು ಮೊದಲು ಹತ್ತು ಸಾವಿರ ರೂಪಾಯಿದು ಹೇಗಿದೆ ನಿನ್ನ ಮಿಕ್ಸರ್.
ಹ್ಞೂ ಮಿಕ್ಸಿ
ನಮ್ಮ ಖುಷಿ ಅಂತೂ ಮೊದಲೇ ಎಲ್ಲ ಕೆಲಸನೂ ಮಾಡುತ್ತೆ.
ವಾವ್,
ವಾವ್, ಚಿನ್ನದು ಮಚ್ಚಿ.
ವಾವ್, ಪ್ಯಾನಾಸೋನಿಕ್ದು
ಮುಟ್ಬಾರ್ದು
ಓ ಪುಟ ತುಂಬ ದೊಡ್ಡದಿದೆ ಇದು.
ಏನು.
ಫ್ಯಾನ್ ಅದಕ್ಕೆ ಎಷ್ಟು ಕಾಸ್ಟ್ಲಿ.
ಹಾಂ,
ಇಡಬೇಡ ಕೆಳಗಡೆ ಎಲ್ಲ.
ಇದು.
ಸೊ ಇದು made in India, India product ಇದು. ಒಂದಷ್ಟು ಕೊಟ್ಟಿದ್ದಾರೆ ಏನೇನೆಲ್ಲ ಗ್ರೈಂಡ್ ಮಾಡ್ಬೋದು, ಹೆಂಗೆ ಹೆಂಗೆಲ್ಲ ಮಾಡಬೇಕು ಅಂತ.
ಓ
ವಾರಂಟಿ ಕಾರ್ಡು
ಅಮ್ಮ,
ಹ್ಞೂ ಸುಮ್ಮನಿರು ಕಂದ.
ಅಲ್ಲೇ ಇಡು ಮಗನೇ, ನಾನು ತೋರಿಸ್ತೀನಿ ಆಮೇಲೆ. ಇದಾದಮೇಲೆ ಇವಾಗ ಒಳಗಡೆ ಓಪನ್ ಮಾಡಿದ್ರೆ ಜಾರ್ಸ್ದು ಕ್ಯಾಪ್ಸ್ ಇದೆ, ತ್ರೀ ಜಾರ್ಸ್ ಇದೆ.
ಒಂದೇನು ಮಾಡು.
ಬುಜ್ಜಿದೆಲ್ಲ ಮುಟ್ಟಬಾರ್ದು, ತಗೋಗಲ್ಲ ಇಡೋದನ್ನ.
ಯಾಕು?
ಬುಷ್ ಖುಷ್ ಮಾ
ಮಾ ಈ ಮಿಕ್ಸಿಯಲ್ಲಿ ಜ್ಯೂಸನ್ನು
ಹ್ಞೂ
ಬಾ, ಜ್ಯೂಸರ್ ಇದೆಯಲ್ಲ ಮನೇಲಿ.
ಮಾಡ್ಬೋದು.
ಹ್ಞೂ
ಇನ್ನು ಹೇಗಿದೆ ಮಿಕ್ಸಿ?
ಎಲ್ಲಿ ಕೊಡು.
ವಾವ್, ಇಲ್ಲ ಪುಟ್ಟ, ತುಂಬ ಚೆನ್ನಾಗಿದೆ.
ಅದೇ ಜ್ಯೂಸರು. ವಾ,
ಖುಷ್
ಸೌಂಡ್ ಮಾಡಬೇಡ ಬುಜ್ಜಿ.
ಸೈಲೆಂಟ್. ಎಸ್,
ಇಷ್ಟನಾ? ಓಕೆ, ಚೆನ್ನಾಗಿದೆ ಇದು.
ಇದು ಕಾರ್ಡ್ ಇದೆ,
ಕಾರ್ಡು ಇದೆ ಇದು. ಇದು ತಗೋ, ಇದು ಇದು ತಗೋ.
ಗ್ಯಾರಂಟಿ ಕಾರ್ಡ್.
ಹಾಂ, ಇದೆಲ್ಲ ಎತ್ತಿಡಬೇಕು.
ಜ್ಯೂಸರ್ ಸೂಪರ್.
ಸೊ ಇದು ದೊಡ್ಡ ಜಾರ್, ಇದು ಚೆನ್ನಾಗಿದೆ ಅಲ್ವಾ ಮಮ್ಮಿ?
ಅದು ಚೆನ್ನಾಗಿದೆ. ಅದ್ರ ಬದಲು ಇಲ್ಲಿ ನೋಡು.
ಅದು ಜ್ಯೂಸರ್ದು ಎಲ್ಲ ಗ್ರೇಟ್ ಮಾಡ್ತಾರಲ್ಲ, ಜ್ಯೂಸರು, ಕ್ಯಾರೆಟ್ ಜ್ಯೂಸು ಅದೆಲ್ಲ ಸೋರ್ಸುತ್ತೆ.
ವಾವ್, ಸಖತ್ತಾಗಿದೆ ಪುಟ್ಟ. ತೋರಿಸು ನೋಡಿ.
ಆ್ಯಂಡ್ ಏನು ಗೊತ್ತಾ, ಇದ್ರದ್ದೆಲ್ಲ ಏನು ಪ್ರಾಬ್ಲಮ್ಸ್ ಇವಾಗ ಬರ್ತಾರೋ ಮಿಕ್ಸಿದು ಅಂತಂದರೆ, ರಿಪೇರಿ ಆಗೋವರೆಗೂ ಚೆನ್ನಾಗಿರುತ್ತೆ. ರಿಪೇರಿ ಆದಮೇಲೆ ಇದು ಬಾಟಮ್ಸ್ಗಳು ಸಿಕ್ಕಲ್ಲ, ಅದೊಂದೇ ಪ್ರಾಬ್ಲಮ್ಸ್.
ಇದೆಲ್ಲ ಸಿಗ್ತೇವೆ.
ಬಟ್ ಚೆನ್ನಾಗಿದೆ.
ಚೆನ್ನಾಗಿದೆ, ಕಾಸ್ಟ್ಲಿ ಅಲ್ವಾ?
ಬುಜ್ಜಿ don't cut. ಏನು ಕಟ್ ಮಾಡ್ತಿದ್ಯಾ?
ಚೆನ್ನಾಗಿದೆ.
ಇದೊಂಥರ ಡಿಫ್ರೆಂಟ್ ಆಗೇನೆ ಇದೆ ಹ್ಯಾಂಡಲ್ಲು, ಹೋಲ್ಡರು ಎಲ್ಲ. ಇವಾಗ ಮಿಕ್ಸಿನ ತೋರಿಸ್ತೀನಿ. ಏನಿದು ರೆಡ್ಡು ಎಲ್ಲೋ ಕಲರು ಪಾಸ್ ಈ ಥರ ಇದೆ ನಮ್ಮ ಪ್ಯಾನಾಸೋನಿಕ್ ಮಿಕ್ಸಿ ಮಿಕ್ಸರ್ ಗ್ರೈಂಡರ್.
ಹೀಗಿದೆ.
ಇದನ್ನ ಫಿಕ್ಸ್ ಮಾಡೋದೆಲ್ಲ ನೋಡ್ಕೊಬಿಡ್ಬೇಕು ಕರೆಕ್ಟಾಗಿ.
ಹೌದು.
ಓ, ಹಿಂಗೆ ಹಿಂಗೆ ಹಿಂಗಿರುತ್ತೆ. ಹಿಂಗೆ ಇಟ್ಬಿಟ್ಟು ಒನ್ ಟರ್ನ್ ಹಿಂಗೆ ರೊಟೇಟ್ ಮಾಡ್ಬೇಕಿದು.
ಹಾಂ,
ಬಟ್ ಚೆನ್ನಾಗಿದೆ. ಇಲ್ಲಿ ನೋಡಿ, ರೆಡ್ ಬಂದು ಆಫು, ಇದು pass, one two three speed ಇದು.
ಹೌದಾ?
ಓ, ಹೈ ಸ್ಪೀಡ್ವರೆಗೂ ಮಾಡ್ಕೋಬೋದು. ಚೆನ್ನಾಗಿದೆ, ಇಷ್ಟ ಆಯಿತು. ಒಂಥರ ನ್ಯೂ ಡಿಸೈನ್, ಹೊಸದಾಗಿ ಚೆನ್ನಾಗಿದೆ. ಆ್ಯಂಡ್ ಜ್ಯೂಸರ್ ಅಂತೂ ಸಖತ್ತಾಗಿದೆ. ತುಂಬ ಡೀಪ್ ಜ್ಯೂಸ್ ಮಾಡುತ್ತೆ ಇದು. ಜಾಲರಿ ಜಾಲರಿ ಎಲ್ಲ ಇದೆ ಸೋರ್ಸೋದಕ್ಕೆ. ಜ್ಯೂಸರ್ಗಳೇ ನಾ ಜ್ಯೂಸರ್ ಮಿಕ್ಸರೇ ಇದೆ ನಮ್ಮ ಮನೆ, ಒಂದು ತಂದಿದ್ದೀವಿ, ತೋರಿಸಿಲ್ಲ.
ಅದನ್ನು ತೋರಿಸಿಲ್ಲ, ತೋರಿಸ್ಬಿಡು ನೀವು.
ಹ್ಞೂ ಇದು ದೊಡ್ಡ ಜಾರು. ಇನ್ನು ಚಟ್ನಿ ಜಾರ್ ಕೂಡ ಇದೆ ಒಂದು. ಟೋಟಲ್ ಫೋರ್ ಜಾರ್ಸ್ ಇದೆ.
ತೋರ್ಸೋಣ.
ಆ್ಯಂಡ್ this one ಪುಟಾಣಿದೆ, ಎಷ್ಟು ಚೆನ್ನಾಗಿದೆ ಇದು.
ಹ್ಞೂ, ನಮಗೆ ಯೂಸ್ ಆಗೋದು ಜಾಸ್ತಿ ಇದು ಇದು ಅಲ್ವಾ?
ಹ್ಞೂ ದೊಡ್ಡದೇನಾದರೂ ನೆಂಟರು ಬಂದಾಗ ಯೂಸ್ ಆಗೋದು.
ನಿಧಾನ ನಿಧಾನ. ಅದು ಏನಿಲ್ಲ, ನಿಧಾನ ಕಂದ. ಇಷ್ಟೇ
ಇಲ್ಲ, ಫುಲ್ ಅಷ್ಟು
ಬುಜ್ಜಿ.
ಅದೊಂದು ನೋಡೋಣ.
ನೋಡಮ್ಮ,
ಈ ಥರ ಫಿಕ್ಸಿಂಗ್ ಇದು.
ಚೆನ್ನಾಗಿದೆ ಫಿಕ್ಸಿಂಗ್ ಅಲ್ವಾ?
ಹ್ಞೂ ಇದೇನದು?
ನೋಡು.
ಚಟ್ನಿ ಜಾರ್ ಲಿಡ್
ಏನು?
ಲಿಡ್.
ಓ, ಅದು ಬೇರೆ ಸಪ್ರೇಟ್ ಕೊಟ್ಟಿದ್ದಾರಾ?
ಹ್ಞೂ ವಾವ್,
<laughs> ಸೂಪರ್. ಎಲ್ಲಿ?
<laughs> ಎಷ್ಟು ಕ್ಯೂಟ್ ಆಗೈತೆ ಇದು.
ವಾವ್. ಹ್ಞೂ
Hold it and switch.
Okay, ಇದ್ರ ಪ್ರೈಸು ಐದು ರೂಪಾಯಿ ಕಡಿಮೆ ಹತ್ತು ಸಾವಿರ. ನಿನಗೆ ಸಿಕ್ಕಿರೋ ಪ್ರೈಸ್ ಹೇಳು.
ಹಾಂ, ಪ್ಯಾನಾಸೋನಿಕ್ ಜಾರ್ ಮಿಕ್ಸಿ. ಇದು ಪ್ರೈಸ್ ಬಂದು ನನಗೆ ಆಫರಲ್ಲಿ ಸಿಕ್ಕಿದ್ದು ನಾಲ್ಕು ಸಾವಿರದ ಒಂಬೈನೂರ ಎರಡು ರೂಪಾಯಿ.
ಹೌದಾ?
ಹ್ಞೂ, ನಾಲ್ಕು ಸಾವಿರದ ಒಂಬೈನೂರ ಎರಡು ರೂಪಾಯಿ.
ವಾವ್. ಅಲ್ಲಿಗೆ ಐದು ಸಾವಿರ ರೂಪಾಯಿನೇ ಡಿಸ್ಕೌಂಟ್ ಆಗಿದೆ.
ಹ್ಞೂ, ಐದು ಸಾವಿರ ಡಿಸ್ಕೌಂಟ್ ಆಗಿದೆ
ಐದು ಸಾವಿರ ಡಿಸ್ಕೌಂಟ್ ಆಗಿ ಐದು ಸಾವಿರ ರೂಪಾಯಿ ಸಿಕ್ಕಿದೆ. ಇದು ಆರ್ಮಿ ಕ್ಯಾಂಟೀನಲ್ಲಿ ಮಾತ್ರ.
ಕ್ಯಾಂಟೀನಲ್ಲಿ, ಅದಕ್ಕೆ ಹುಡ್ಕೊಂಡು ಹೋಗಿದ್ದು.
Yes, super.
And ಇದ್ರ ಜೊತೆ this one
ಹ್ಞೂ
ಮಸಾಲೆ ಎಲ್ಲ ಎತ್ತೋದಕ್ಕೆ.
ಓಕೆ, ಎಲ್ಲಕ್ಕೂ ಕ್ಯಾಪ್ಗಳೆಲ್ಲ ತುಂಬ ಚೆನ್ನಾಗಿದೆ.
ವಾಶ್ ಮಾಡಿ ಪೂಜೆ ಮಾಡಿ.
ಹಾಂ,
ಇಲ್ಲ, ಓ ಎಲ್ಲದ್ರದ್ದು ಹಿಂಗೆ ಇದೆ ಮಮ್ಮಿ.
Wow, super.
ಇಲ್ಲಿಂದ ಮಾಡೋದು.
ಹಾಂ, ಆಯ್ತು ಆಯಿತು.
ಸಾಸು
ಎಲ್ಲದ್ರದ್ದು ಕ್ಯಾಪ್ ಸೂಪರ್ ಅಲ್ಲ?
ಆನ್ ಮಾಡೋಣ.
ಬೇಡ ಬೇಡ, ಜ್ಯೂಸರ್ದು ಇನ್ನೂ ಡಿಫ್ರೆಂಟು.
ಬೇಡ ಇರೋ ಜ್ಯೂಸರ್ದಲ್ವಾ, ಅದಕ್ಕೋಸ್ಕರ ಡಿಫ್ರೆಂಟ್ ಆಗಿರೋದು. ಸೂಪರ್.
ಹ್ಞೂ, ಬಿಡು ಈಗ, ಬಿಡೀಗ ನೀನು ಹೋಗಿ, ನೀನು ಕೆಲಸ ನೋಡು ಈ ಕಡೆ.
ಓಕೆ, ಸೈಡ್ಗೆ ಎತ್ತಿಟ್ಬಿಡಮ್ಮ.
ಆ ಕಡೆ ಹೋಗು, ಆ ಕಡೆ ಹೋಗು.
ಇದನ್ನೆಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಪೂಜೆ ಮಾಡಿಬಿಡೆ.
ಹ್ಞೂ ಬುಜ್ಜಿ ಬಾಯಲ್ಲಿ ಇದನ್ನೆಲ್ಲ ಆ ಕಡೆಗೆ ಇಡು, ಇದೆಲ್ಲ ಬಿಡು ಬಿಡು. ನಾನು ಇದನ್ನ ಎತ್ತಿಡ್ಬೇಕಿತ್ತು ಆಮೇಲೆ. ಓ, ಇಲ್ಲಿ ಏನೋ ಕೊಟ್ಟಿದ್ದಾರಲ್ಲ, ಅಲ್ಲೇನದು? ಇದು ಒಂದೇನೋ ಕೊಟ್ಟಿದ್ದಾರಲ್ಲ,
ಮಜ್ಜಿಗೆದದು ಕರೆಕ್ಟು ಇರ್ಬೋದು. ಹಾಕೋದು
ಏನೋ ಗೊತ್ತಿಲ್ಲ, ನೋಡ್ಬೇಕು ಆಮೇಲೆ ಯಾವ್ದು ಅಂತ.
ಮಜ್ಜಿಗೆದೇ ಅನ್ನಿಸ್ತದೆ. ಮಜ್ಜಿಗೆ ಮಾಡೋದೇ ಕಣಮ್ಮ.
ಏನೇನೋ ಕೊಟ್ಟಿದ್ದಾರೆ ಇಲ್ಲಿ.
ನಾನು ಹಾಕ್ತೀನಿ.
ಸೈಡ್ ಬಾಬೂಜಿ,
ಬುಜ್ಜಿಮಾ ಈ ಕಡೆ ಬಾ.
ನಾನು
ಬೇಡ ಬೇಡ, ನಾನು ಎತ್ತಿಡ್ತೀನಿ ಈಗ, ನೀನು ಅದು ತಗೊಂಡು ಆಟ ಆಡು.
ನಾನು ಹಾಕ್ಬಿಟ್ಟು ಕೊಟ್ಟು ತಿನ್ಕೊಡು.
ಓಕೆ, ಇವಾಗ ಮಿಕ್ಸಿ ಆಯ್ತಲ್ವ, ಇದು ಹಂಗೆ ಕೆಳಗಿಟ್ಟಿರ್ತೀನಿ.
ಸೈಡ್ ಬೇಕಂದ.
ಓ, ಇದನ್ನ
ಇದೆಲ್ಲ ಮುಟ್ಬಾರ್ದು ಬುಜ್ಜಿ ನೀನು.
ಸಾಸ್ ಹಾಕ್ಬಿಟ್ಟು ಹಾಕ್ಬೇಕಾ?
ಹ್ಞೂ,
Pressure cooker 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 cooker. ನಾವಿಲ್ಲೆಲ್ಲ ತಗೊಳ್ತೀವಲ್ಲ ಚಿಕ್ಕ ಕುಕ್ಕರು, ಅದು ವಿಸಿಲು ಬರಲ್ಲ, ಬೇಗನೂ ಹೋಗುತ್ತೆ, ಚೆನ್ನಾಗಿರಲ್ಲ.
ಹಾಂ, ಅವೆಲ್ಲ ಸ್ಟೀಲ್ ಇದ್ರ ಬರುತ್ತಲ್ಲ, ಸ್ಟಾರ್ಟಿಂಗ್ ಚೆನ್ನಾಗೇ ಇರುತ್ತೆ.
ಸಿಲ್ವರ್ ಸ್ಟೀಲಲ್ಲ.
ಹ್ಞೂ ಬುಜ್ಜಿ, ಹ್ಞೂ ಕರೆಕ್ಟು. ಬುಜ್ಜಿ ಸೀಸರ್ ಕೊಡು,
ಕತ್ರಿ ಕೊಡಮ್ಮ, ಕತ್ರಿ ಕೊಡು ಕಂದ.
ಸೀಸರ್ ಕಟ್ ಮಾಡ್ತಿದ್ದಲ್ಲ, ಸೀಸರ್ ಕೊಡು ಬೇಗ.
ಗೊತ್ತಿಲ್ಲ.
ನೆಕ್ಸ್ಟು ಇದು ಯಾವ ಕಂಪ್ನಿ ಗೊತ್ತಾ? ಇದು ಪ್ರೆಸ್ಟೀಜ್ ಕಂಪ್ನಿ. ಇವಾಗ ಜಾಸ್ತಿ ಪ್ರೆಸ್ಟೀಜ್, ಪ್ರೀತಿ ಇವ್ರದ್ದೇ ಜಾಸ್ತಿ. ಬುಜ್ಜಿಮಾ, ನನ್ ಇಲ್ಲಿ ತೋರಿಸ್ಬೇಕಾದ್ರೆ ಅಡ್ಡ ಬರಬಾರ್ದು, ಬಾಯಿ ಕಡೆ ಕೂತ್ಕೋ, ಆಟಾಡು, ಆಟ ಆಡ್ತಿದೆಯಲ್ಲ.
ಬನ್ನಿ ಅಲ್ಲಿ ನಡಿ ಕೂತ್ಕೊಳ್ಳಿ.
ಅದರಲ್ಲೂ ವಾರಂಟಿ ಕಾರ್ಡ್,
ಸೌಂಡ್ ಮಾಡಬಾರ್ದು ಖುಷ್.
ವಿಷಲ್ಲು ಕೊಟ್ಟಿದ್ದಾರೆ ಮಮ್ಮಿ.
ಹ್ಞೂ ಹಾಂ, ವಿಸಿಲ್ ಕೊಡಲೇಬೇಕಲ್ವಾ?
ವಿಷಲ್.
ಏ, ದೊಡ್ಡದಿದೆಯಾ?
ಹ್ಞೂ, ಅಷ್ಟೊಂದೇನು ದೊಡ್ಡದಲ್ಲ, ಬಟ್ ಪ್ರೆಸ್ಟೀಜ್.
ಹಾಂ, ಓಕೆ.
ನಾವು ಚಿಕ್ಕ ಕುಕ್ಕರ್ಗಿಂತ ಸ್ವಲ್ಪ ದೊಡ್ಡದಿದಲ್ವಾ ನಮ್ಮ ಮನೇಲಿರೋ ಚಿಕ್ಕ ಕುಕ್ಕರ್.
ಹ್ಞೂ, ಚೆನ್ನಾಗಿದೆ.
ಪ್ರೆಸ್ಟೀಜ್.
ಒಂದು ಕೆ ಜಿ ಮಟನ್ ಸಾಂಬಾರು ಮಾಡ್ಬೋದು ಗೊತ್ತಾ ಇದರಲ್ಲಿ?
ಹ್ಞೂ
ಹ್ಞೂ ಪುಟ್ಟ, ಚೆನ್ನಾಗಿದೆ.
ಹ್ಞೂ
ಎಷ್ಟು ದೂ ಗಟ್ಟಿದೆ ನೋಡು. ಇದರ ಪ್ರೈಸ್, ರಿಯಲ್ ಪ್ರೈಸು ಮತ್ತು ಇದು ಎರಡು ಹೇಳ್ಬಿಡು.
ಈ ಥರ ರಿಯಲ್
ಅಮ್ಮ.
ಏನಮ್ಮ?
ಏನು ಮಗನೇ ಅದು? ಅದು ಅದನ್ನು ವಾಶ್ ಮಾಡೋಕ್ಕೆ.
ತಗೊಂಡು ಬಾ ಅದನ್ನು.
ರಿಯಲ್ ಪ್ರೈಸ್ ಬಂದು ಇದು ಎರಡು ಎರಡೂವರೆ ಸಾವಿರ.
ಬೂಜಿ
ಅದು ಉಜ್ಬಾರ್ದು.
ಕೊಡ್ತೀನಿ ನೋಡಿ ಇವಾಗ ನಾನು ಬಂದರೆ.
ಎರಡೂವರೆ ಸಾವಿರ ಮಮ್ಮಿ ರಿಯಲ್ ಪ್ರೈಸು.
ಇಲ್ಲಿ ನೋಡಿ ಇದೊಂದು.
ರಿಯಲ್ ರಿಯಲ್ ಪ್ರೈಸು ಎರಡೂವರೆ ಸಾವಿರ ಕುಕ್ಕರು.
ಹ್ಞೂ
ಇಲ್ಲಿ ನೋಡಿ ಇದೊಂದು.
ಸಾವಿರದ ಮುನ್ನೂರು ಮುನ್ನೂರು
ಸಾವಿರದ
ಮುನ್ನೂರು.
ಮುನ್ನೂರ ಮೂರು ರೂಪಾಯಿ.
ಅಂದರೆ ನಮಗೆ ಸಿಕ್ಕಿರೋದು.
ಎರಡೂವರೆ ಸಾವಿರದ ಇನ್ನೂರ ಡಿಸ್ಕೌಂಟ್ ಆಗಿದೆ.
ಹ್ಞೂ,
ಇನ್ನು ಬಂದು ಫ್ಯೂಚರ್ ಅದು ತಗೊಂಬ,
ಕೊಡು ಕಂದ.
ಡೀಪ್ ಫ್ರೈ ಪ್ಯಾನ್ ತಗೊಂಬ,
ಯಾರು?
ಅದೇ ಅದೇ ತಗೊಂಡು
ಅದೇ ತಗೊಂಡ್ಬಾ. ಅದೇ
ಕೊಡಿದು.
ಅದಕ್ಕೆ ಇದು ಕೊಟ್ಟಿಲ್ವಾ?
ಮುಚ್ಚಲ ಇದೆ.
ಕ್ಯಾಪ್ ಇದೆ ಅಲ್ಲ. ಪ್ರೈಸ್ ಎಷ್ಟು ಗೊತ್ತಾಗುತ್ತೆ?
ಪ್ರೈಸ್ ಒಂದು ಸಾವಿರ
ಸಾವಿರ ಚಿಲ್ಲರೆ,
ಇದೆ.
ಎರಡು ಸಾವಿರದ ಇನ್ನೂರ ಎಪ್ಪತ್ತೈದು ರೂಪಾಯಿ. ಕೊಡು ಮಮ್ಮಿ. ಇದು ಅಂದರೆ ಎರಡು ಸಾವಿರಕ್ಕೆ ಎಷ್ಟು ದೊಡ್ಡದಾಗಿದೆ ನೋಡಿ, ನಾನ್ ಸ್ಟಿಕ್.
ಹಿಂದೆ ಬಾ ಸ್ವಲ್ಪ, ಹಿಂದೆ ಬಾ. ಎರಡು ಸಾವಿರದ ಇನ್ನೂರ ಎಪ್ಪತ್ತೈದು ಡಿಸ್ಕೌಂಟ್ ಆಗಿ
ಹ್ಞೂ ಹೇಳ್ತೀನಿ. ಅದಕ್ಕೊಂದು ಲಿಡ್ಡು ಇದೆ ಕ್ಲೋಸ್ ಮಾಡೋದಕ್ಕೆ.
ಕ್ಲೋಸ್ ಮಾಡು. ಇದು ಚೆಂದ ಬಂದಿದೆ.
ಇದರ ಪ್ರೈಸ್ ಬಂದು ತೌಸಂಡ್ ಫೈವ್ ಹಂಡ್ರೆಡ್.
ಅಷ್ಟೊಂದಾ?
ಹ್ಞೂ ನಾನ್ ಸ್ಟಿಕ್ ಅಲ್ವಾ, ಡಿಸ್ಕೌಂಟ್ ಜಾಸ್ತಿ ಇಲ್ಲ.
ಜಾಸ್ತಿ ಆಯಿತು, ಡಿಸ್ಕೌಂಟ್ ಜಾಸ್ತಿ ಆಗಿಲ್ಲ.
ಓಕೆ, ಸೊ ಇಷ್ಟೆಲ್ಲ ತಂದ್ವಿ, ಚೆನ್ನಾಗಿದೆ. ಇದೆಲ್ಲ ಅರೇಂಜ್ ಮಾಡಿ ಪೂಜೆ ಮಾಡಬೇಕಲ್ವಾ, ಮಿಕ್ಸಿ ನಾವು ಯೂಸ್ ಮಾಡೋಕ್ಕೆ ಮುಂಚೆ. ಆ್ಯಂಡ್ ಇಷ್ಟ ಆಯಿತು.
ಹ್ಞೂ,
ಜಾರ್ಸ್ ಎಲ್ಲ ಹಿಂಗಿರುತ್ತೆ ಅಂತ ಗೊತ್ತಿರಲಿಲ್ಲ, ಚೆನ್ನಾಗಿದೆ, ನೈಸ್. ಇದ್ಯಾವುದು
ನಾವಲ್ಲಿ ಕ್ಯಾಂಟೀನ್ಗೆ ಹೋದ್ರೆ ಅದೆಲ್ಲ ಬಿಚ್ಚಿ ನೋಡ್ಬಿಟ್ಟು ತಗೊಳಂಗಿಲ್ಲ.
ಏನು ಓಪನ್ ಮಾಡೋಂಗಿಲ್ಲ, ಜಸ್ಟು ಏನು ಕ್ಯಾಟ್ಲಾಗ್ ಇರುತ್ತಲ್ವ ಅದನ್ನ ನೋಡಿ ತಗೋಬೇಕು.
ಹ್ಞೂ,
ಫೈನಲಿ ಮನೆಗೆ ಎಷ್ಟು ಹೊಸ ಸಾಮಾನು, ಹೋಮ್ ಅಪ್ಲಿಕೆನ್ಸಸ್ ಬಂತು.
ಸರಿ.
ಎಷ್ಟು ಡಿಸ್ಕೌಂಟ್ ಆಯಿತು. ಆ್ಯಂಡ್ ವಾರಂಟಿ ಕಾರ್ಡ್ ಕೂಡ ಸೇಮು, ನಿಮಗೆ ಹೊರಗಡೆ ಹೆಂಗೆ ಕೊಡ್ತಾರಲ್ವ ಹಂಗೆ ಇರುತ್ತೆ. ಇಟ್ಕೋಬೇಕು ಅಷ್ಟೇ, ನಾವು ಇಟ್ಕೊಂಡು ತೋರಿಸ್ಬೇಕು. ಯಾವಾಗಲೂ ಏನು ಎಕ್ಸ್ಚೇಂಜ್ ಮಾಡಿಸಿಲ್ಲ. ನೋಡೋಣ.
ಕಟ್ ಮಾಡೋಣ.
ಏನೇನು ಮಾಡ್ಬೋದು ಅಂದ್ರಲ್ಲ ಮಮ್ಮಿ, ನೀರು ದೋಸೆನೂ ಹಾಕ್ಬೋದಂತ.
ಹ್ಞೂ ಹಾಂ, ಆ ಥರ ನೀರು ದೋಸೆ ಮಾಡ್ಬೋದು, ಎಲ್ಲ ಮಾಡ್ಬೋದು.
ನೀರು ದೋಸೆ, ಪನ್ನೀರ್ ಆಲೂ ಪಲ್ಯ
ಕೊಡಿಲಿ.
ವೆಯ್ಟ್ ಮಾಡು, ನಾನು ನೋಡ್ತಾ ಇದ್ದೀನಿ. ಹೊಸ ಹೊಸದಾಗಿ ಕೊಟ್ಟಿದ್ದಾರೆ ನಾನು. ಇದೆಲ್ಲ ಎತ್ತಿಡ್ಬೇಕು ಇವಾಗ ಬಿಡು. ಇದೆಲ್ಲ ಬುಕ್ಸು ನೀನು ಆಟ ಆಡೋಕ್ಕಲ್ಲ ಬುಜ್ಜಿ, ವಾರಂಟಿ ಕಾರ್ಡ್ಸ್ ಇದೆಲ್ಲ.
ನಂಗೆ ಇದು
ಸೊ ಇವಾಗ ಮತ್ತೆ ರೆಡಿ ಆಗಿಬಿಟ್ಟು ಸ್ವಲ್ಪ ತರಕಾರಿ ಸಾಮಾನೆಲ್ಲ ತರಬೇಕಿತ್ತು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ. ಯಾವ ಸ್ಲಿಪ್ಪರು? ಅದಲ್ಲ, ಇದಾಕು ಇದಾಕು. ಇದು ಡೈಲಿ ಹಾಕೊಳ್ಳೋದು ಯಾಕೆ ಹಾಕೋತೀಯ ಬುಜ್ಜಿ?
ಇದು ಮದ್ವೆಗೆ ಹಾಕೊಂಡ್ ಬಂದಿದ್ದೆ.
ಮದ್ವೆಗೆ ಅದು ಹೊರಗಡೆ ಹೋಗಾಕ ಹಾಕೊಳ್ಳೋದು, ಅದು ಡೈಲಿ ವಾಕಿಂಗ್
ಹ್ಮ್.
ಇಲ್ಲ, ಬ್ಯಾಗ್ ತಗೋಬಾರ್ದಾ?
ಮಾಡಿ. ಬೇಡ. ಯಾವ ಬ್ಯಾಗು?
ಸರಿ, ಹಾಕೊಳಕ್ಕೆ
ಇದೇ ಆಗ್ತದೆ ಸರ್. ಆಯ್ತು. ನಮ್ಮ ಮಮ್ಮಿ ನೋಡಿ ಫ್ರೆಂಡ್, ನೈಟಿ ಹಾಕೊಂಡು, ನೈಟಿ
ಇಲ್ಲೇ ಇಲ್ಲೇ ತಾನೇ ಪಕ್ಕದ ಬೀದಿಲಿ ತಗೊಳ್ಳೋದು.
ಅಲ್ಲ ನೈಟಿ ಹಾಕೊಂಡು ಅವ್ರದ್ದು ಸೈಡ್ ಬ್ಯಾಗ್, ವ್ಯಾನಿಟಿ ಬ್ಯಾಗ್.
ಅಲೋ, ಅದು ನಿನಗೆ
ಚೆನ್ನಾಗಿ ಚೆನ್ನಾಗಿದೆ ಚೆನ್ನಾಗಿದೆ ಜೀ.
ದುಡ್ಡಿದೆ.
ಚೆನ್ನಾಗಿಲ್ಲ ಇವನು.
ಏ ಕೊಡ್ತೀನಿ ನೋಡಿ ಈಗ ನಾನು.
ಇವನು ಮಂಕಿ ತರ ಇರ್ತಾನೆ, ರ್ಯಾಬಿಟ್ ತರ.
ರ್ಯಾಬಿಟ್ ಏನು?
ಇದು ರ್ಯಾಬಿಟ್ ಇದು. ಇಲ್ಲಿ ನೋಡಿ, ನಮ್ಮ ಸೋಂಪಿದೆ ಒಂದ್ ಡಬ್ಬ ತುಂಬ.
ಹಾಂ, ಸೋಂಪಿದೆ. ಮತ್ತು ಸ್ಟಾರ್ ಹೂವು ಕೊಡಿ ಐವತ್ತು ರೂಪಾಯಿ.
ಪಲಾವ್ ಎಲ್ಲ ಬೇಡವಾ?
ಮರಾಠಿ ಮೊಗ್ಗು ಕೊಡಿ ಐವತ್ತು ರೂಪಾಯಿ, ಸ್ಟಾರ್ ಹೂವು ಕೊಡಿ. ಮತ್ತು ಇಲ್ಲ ಇಲ್ಲ, ಇದು ಚೆನ್ನಾಗಿತ್ತಲ್ಲ, ಈಚೆ ಹಾಕ್ಬಿಟ್ಟೆ.
ಸೊ ಓಕೆ, ಇವಾಗ ನಾವು ಪ್ಯಾನು ಕುಕ್ಕರ್ ಎಲ್ಲ ತಗೊಂಡ್ ಬಂದಿದ್ವಿ ಅಲ್ವಾ, ಅದರಲ್ಲೇ ಫಸ್ಟ್ ಅಡುಗೆ ಮಾಡ್ತಿದೀವಿ ಅಂತ ಅನ್ಕೋಬೇಡಿ. ಇದನ್ನ ಯೂಸ್ ಮಾಡೋಕ್ಕೂ ಮುಂಚೆ ಮಮ್ಮಿ ಏನ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಏನ್ ಮಾಡ್ತಿದ್ದೀರಾ?
ಇದನ್ನ ವಾಶ್ ಮಾಡ್ಕೊಂಡ್ವಿ ಚೆನ್ನಾಗಿ, ಸೋಪ್ ಹಾಕೆಲ್ಲ ತೊಳೆದ್ಬಿಟ್ಟು ಇವಾಗ ಸ್ವಲ್ಪ ಕಾಯಿಸಕ್ಕೆ ಇಟ್ಬಿಟ್ಟು ಆಯಿಲ್ ಹಾಕ್ಬಿಟ್ಟು ಒಂದೊಂದು ಈರುಳ್ಳಿ ಕಟ್ ಮಾಡಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹಾ ಹ್ಮ್ ಓಕೆ.
ಯಾಕೆ ತಿನ್ನೋಕಲ್ಲ, ಹೊರಗಡೆ ಹಾಕ್ಬೇಕು. ಮೊದಲು ಇದಕ್ಕೆ ಅಡುಗೆ ಎಲ್ಲ ಮಾಡೋಕ್ಕೂ ಮುಂಚೆನೇ ಈ ರೀತಿ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಈ ರೀತಿ ಒಂದು ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಇದರಲ್ಲಿ ಏನೇ ಇದ್ರೂ ಅದೆಲ್ಲ ಹೋಗುತ್ತೆ.
ಹ್ಮ್ ಹಾ ಮತ್ತೆ ಇದ್ರ ಸ್ಮೆಲ್ ಎಲ್ಲ ಫ್ರೈಯಿಂಗ್ ಪ್ಯಾನ್ ಆಗಿರೋದ್ರಿಂದ ಈ ಥರ ಫ್ರೈ ಮಾಡೋದ್ರಿಂದ ಸ್ಟಾರ್ಟಿಂಗ್ ಎಲ್ಲ ಸ್ಮೆಲ್ ಎಲ್ಲ ಹೋಗುತ್ತೆ.
ಹೌದು, ಕಲರ್ ಟರ್ನ್ ಆಗೋವರೆಗೂ ಈ ರೀತಿ ಮಾಡ್ತಾಯಿದ್ದೀನಿ ನಾನು ಇವಾಗ.
ಓಕೆ. ಹ್ಮ್
ಮತ್ತು ಇದು ತುಂಬ ತೂಕನಿದೆ.
ಹೌದು.
ಹ್ಞೂ
ಮತ್ತೆ ಇಲ್ಲಿ ಮಿಕ್ಸರ್ ಗ್ರೈಂಡರ್, ಇವತ್ತು ಖಾರ ಉಪ್ಸಾಂಬಾರು ಖಾರನ ರುಬ್ಬೋದಕ್ಕೆ ಇಲ್ಲಿ ಇದು ಮಾಡಿದ್ವಿ. ಇದನ್ನ ನಾನು ಹೇಳಿರ್ಲಿಲ್ಲ ಅಟ್ಯಾಚ್ ಮಾಡಿಬಿಟ್ಟು. ಈಗ ಏನು ಲಿಡ್ ಕ್ಲೋಸ್ ಮಾಡಿದ್ದೀವಿ ಅಲ್ವಾ, ಇದನ್ನ ಹಿಂಗೆ ಇಟ್ಕೋಬೇಕು ಅನ್ನೋ ನೆಸೆಸಿಟಿ ಎಂಥದ್ದು ಇಲ್ಲ. ಇದನ್ನ ಫಿಕ್ಸ್ ಮಾಡಿಬಿಟ್ಟು ಓಪನ್ ಮಾಡ್ಬೇಕಂದ್ರೆ ಜಸ್ಟ್ ಹಿಂಗೆ ಮಾಡಿದ್ರೆ ಇದು ಆಟೋಮೆಟಿಕ್ ಓಪನ್ ಆಗುತ್ತೆ.
ಓಪನ್
ಕ್ಲೋಸ್ ಮಾಡಬೇಕು ಅಂದರೆ ಹಿಂಗೆ ಇಟ್ಬಿಟ್ಟು ಇದನ್ನ ಪ್ರೆಸ್ ಮಾಡಿ ಇದನ್ನ ಪುಷ್ ಮಾಡಿದ್ರೆ ಆಟೋಮೆಟಿಕ್ ಫಿಕ್ಸ್ ಆಗುತ್ತೆ. ಒಂಥರ ಚೆನ್ನಾಗಿದೆ ಅಲ್ವಾ? ಸೊ ಬನ್ನಿ, ಇವಾಗ ಅಡುಗೆಗೆ ರೆಡಿ ಮಾಡ್ತಾ ಇದ್ವಿ. ಬೇಗ ಬೇಗ ಮುಗಿಸ್ಬಿಡೋಣ.
ಬಿಡು ಬುಜ್ಜಿ ನಡಿ.
ಸಾಂಬಾರ್, ಪಲ್ಯ, rice.
Rice pure veg.
ಹೌದು.
After a long time.
Yes, long time full.
Full pure veg ನಮ್ಮ ಮಮ್ಮಿ. ವೆಜಿಟೇರಿಯನ್ ನೋಡಿ. ಅಂತೂ ಇಂತೂ ಒಳ್ಳೆ ಪಲ್ಯ ರೆಡಿ ಆಯಿತು.
ಎಸ್, ಬನ್ನಿ.
ಬನ್ನಿ ಬನ್ನಿ ಎಲ್ಲ.
ಪಲ್ಯ, ರೈಸ್.
ರೈಸ್.
ಬೇಕು ಅಂದರೆ ಮುದ್ದೆ ಮಾಡ್ಕೊಡ್ತೀನಿ.
ಹ್ಞೂ.
ಊಟ ಮಾಡೋಣ.
ಊಟ ಮಾಡಿಬಿಟ್ಟು ತಾಚಿ.
ತಾಚಿ ಮಾಡೋಣ. ಏ ಇಲ್ಲ, ಊಟ ಮಾಡ್ಬಿಟ್ಟು ವಾಕ್ ಮಾಡ್ಬಿಟ್ಟು ನಂತರ ತಾಚಿ.
Okay.
Yes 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 dish.
Close ಮಾಡಿ ಸ್ವಲ್ಪ ಕಮ್ಮಿ ಮಾಡಬೇಕಾ?
ಇಷ್ಟ.
ಹ್ಞೂ.
ಆಫ್.
ಫಿನಿಶ್ಡಾ?
ಎಸ್.
ಪಲ್ಯ is ready. ನಮ್ಮ ಮಮ್ಮಿಗೆ ಹಿಂಗೆ ಹಿಂಗೆಲ್ಲ ಇದ್ರೆ ಖುಷಿ.
ನನ್ಗೆ ಹಿಂಗಿದ್ರೆ ಖುಷಿ.
ಸಾಂಬಾರು ಆಗ್ತಾ ಇದೆ. ಊಟಕ್ಕೆ ಹೊಟ್ಟೆ ಹಸಿತಾ ಇದೆ.
ಹೌದು, ನಿಂಗೂ ಹೊಟ್ಟೆ ಹಸಿತಿದ್ಯಾ? ಬುಜ್ಜಿನ ಪಾಪು ಮಮ್ಮ ಊಟ ಮಮ್ಮ ಊಟ ಅಂತಾರೆ.
ಆಯ್ತು, ಎಂಟೇ ಆಗಿಲ್ಲ ಇನ್ನ.
ಆದ್ರೆ ಇವತ್ತು ಏನಕ್ಕೆ ಊಟ ಊಟ ಅಂತಿದ್ವಿ?
ಹ್ಞೂ, ಹೊಸ ಪ್ಯಾನಲ್ ಮಾಡಿದ್ದೀವಿ ಅಂತ.
ಓ, ಹಂಗೆ ಹಂಗೆ ಹಂಗೆ.
ಹೇಗಿದೆ?
ಏನೇ ಖಾರ ಎಷ್ಟು ಸ್ಟ್ರಾಂಗ್ ಆಗಿದೆ? ಖಾರನೇ ಹಾಕ್ಬೇಡ ಯಾರಿಗೂ.
ಹ್ಞೂ, ನೀವು ಹಾಕೋತೀರಲ್ಲ.